ಇವರ ಎರಡು ಮನದಾಳದ ಮಾತನ್ನು ನೀವು ಕೇಳಿ ಪೂರ್ತಿಯಾಗಿ ವಿಡಿಯೋ ನೋಡಿ ಎಂದು ನಾವು ಇಲ್ಲಿ ನಮ್ಮಲ್ಲಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ನಮಸ್ಕಾರಮ್ಮ.
ನಮಸ್ಕಾರ. ನನ್ನ ಹೆಸರು ಶ್ರೀಲಕ್ಷ್ಮಿ ಅಂತ.
ತಮ್ಮ ಹೆಸರು? ಶ್ರೀಲಕ್ಷ್ಮಿ. ತಮ್ಮ ಹೆಸರು?
ಹಾಂ, ಶೇಷಪ್ರಸಾದ್.
ಶೇಷಪ್ರಸಾದ್. ಆ, ತಾವು ಏನು ಉದ್ಯೋಗ ಮಾಡ್ತಿದ್ದೀರಿ?
ನಾವು ಸಾಫ್ಟ್ವೇರ್.
ಸಾಫ್ಟ್ವೇರ್.
ರಾಜಾಜಿನಗರ.
ರಾಜ. ನೀವು ಏನು ಮಾಡ್ತಿದ್ದೀರಮ್ಮ?
ನಾನು ಸಾಫ್ಟ್ವೇರ್ ಅಲ್ಲಿ ಇದ್ದೀನಿ.
ಇಬ್ಬರು ಸಾಫ್ಟ್ವೇರ್ ಇದ್ದೀರಿ. ನೀವು ರಾಜಾಜಿನಗರಲ್ಲಿ ವಾಸ ಮಾಡ್ತಾ ಇದ್ದೀರಿ.
ಹೌದು.
ಈ ರಾ- ನೀವು H N Keshavan Hulikal YouTube ಚಾನಲ್ನ ವೀಕ್ಷಿಸ್ತಾ ಇದ್ದೀರಾ?
ಹೌದು.
ಅದರಲ್ಲಿ ನಿಮಗೆ ಅವರ ನಿಮ್ಮ ಅವರ ಮನದಾಳದ ಮಾತು, ಅವರ ಟಿ ವಿ ವಿಡಿಯೋ ನೋಡಿದ್ಮೇಲೆ ನಿಮಗೆ ಹೇಗೆ ಅನ್ನಿಸ್ತಾ ಇದೆಯಮ್ಮ?
ಫಸ್ಟ್ ಆಫ್ ಆಲ್ ನಾವು ಆ, ಈ ರಾಮಾನುಜರದ ಬಗ್ಗೆ ಶ್ಲೋಕಗಳನ್ನ ಕಲಿಯೋಣ ಅಂತ ನಾನು ನಮ್ಮ ಯಜಮಾನರು ಶುರು ಮಾಡ್ಕೊಂಡ್ವಿ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ. ಅವಾಗ ಫುಲ್ಲು ನೆಟ್ ಹುಡುಕಿದಾಗ ಕ್ಲಿಯರ್ ಕ್ಲಾರಿಟಿ ಆ್ಯಂಡ್ ಸ್ಲೋ ಆಗಿ
ಕೇಶವನ್ ಹುಲಿಕಲ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮಗೆ ಸಿಕ್ತು.
ಅವ್ರ ಚಾನಲಿಂದ ಸಿಕ್ಕಿದ್ವಿ. ಮತ್ತೆ ಅನ್ನಿಸ್ತು ಅವ್ರನ್ನ ಇನ್ ಪರ್ಸನ್ ಹೋಗಿ ಮೀಟ್ ಮಾಡಬೇಕು ಅಂತ. ಆ, ಆ ವಿಡಿಯೋಗಳನ್ನ ನೀವು ಒಂದ್ಸಲಿ ನೋಡಿ ನೋಡಿರಲಿಲ್ಲ. ಅಷ್ಟು ಡೀಟೇಲ್ ಆಗಿ ರಸವತ್ತಾದ ಹಾಡುಗಳು. ಎಲ್ಲರೂ ಯಾವುದಾದ್ರೂ ಹಾಡುಗಳನ್ನ ಹಾಕ್ತಾರೆ, ಬಟ್ ಇದು ಆ ಫಂಕ್ಷನ್ಗೆ ಕರೆಕ್ಟಾಗಿರೋ ಹಾಡುಗಳನ್ನ ಹೆಂಗೆ ಆಯ್ಕೆ ಮಾಡಿದ್ರೋ ಗೊತ್ತಿಲ್ಲ. ಅದನ್ನು ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ನನಗೆ ಅದೆಲ್ಲ ನೋಡಿಬಿಟ್ಟು ತುಂಬ ಇಷ್ಟ ಆಗಿ ಅವ್ರನ್ನ ಪರ್ಸ್ನಲ್ ಆಗಿ ಹೋಗಿ ಮೀಟ್ ಮಾಡಿದೆ.
ಪ್ರಿಯ ವೀಕ್ಷಕರೇ, ದಂಪತಿಗಳು ಮಾತಾಡತಕ್ಕಂತಹ ವಿಚಾರವನ್ನು ತಾವೆಲ್ಲರೂ ಬಹಳ ನಿಧಾನವಾಗಿ ಕೇಳಿದ್ದೀರಿ. ಮತ್ತು ಪ್ರಿಯ ವೀಕ್ಷಕರೇ, ಹೊಸ ವರ್ಷದ ಶುಭಾಶಯಗಳು. ಪೂರ್ತಿ ವಿಡಿಯೋವನ್ನು ನೋಡಿ. ಪ್ರಿಯ ವೀಕ್ಷಕರಿಗೆ H N Keshavan Hulikal YouTube channel ಕಡೆಯಿಂದ ಮಾಡುವ ಅನಂತ ವಂದನೆಗಳು. ಇಂದು ನಮ್ಮ ಸ್ನೇಹಿತರಾದಂತಹ ಅಶ್ವಿನಿ ರಘುನಂದನ್ ಅವರ ಮನೆಗೆ ಹೊಸ ವರ್ಷಕ್ಕೆ ಸ್ವಾಗತ ಮಾಡಿದ್ದಾರೆ. ನಿಮಗೆ ಈ ವಿಡಿಯೋ ಮೂಲಕ ತೋರಿಸಬೇಕೆಂದು ನಾವು ಇಷ್ಟಪಡುತ್ತಿದ್ದೇವೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಂತರ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಎಲ್ಲರಿಗೂ ದೇವರು ಒಳ್ಳೆಯದನ್ನುಂಟು ಮಾಡಲಿ. ಒಂದು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಎಸ್ ಎನ್ ಬ್ಲಾಸಮ್ಮಿನಲ್ಲಿ ನಮ್ಮ ಮನೆಯಲ್ಲಿ ಹೊಸ ವರ್ಷದ ಶುಭಾಶಯಗಳನ್ನು ಎಲ್ಲರಿಗೂ ಹಾರೈಸಲಾಯಿತು.
ರೆಡಿ ಆಗಿದ್ದೀವಿ.
ತಾವೆಲ್ಲ ಸಂಭ್ರಮದಲ್ಲಿದ್ದೀರಿ.
ಹೌದು.
ಆ ಹೊಸ ವರ್ಷದ ಆನಂದದಲ್ಲಿ ಒಂದು ಗುಂಪು ಸೇರಿಕೊಂಡು ಮನೆಯಲ್ಲಿ ಅದು ಆಟ ಆಡ್ತಾ ಇದ್ದೀರಿ.
ಹಾ,
ಆ ಆಟದ ಹೆಸರೇನು?
ಹೌದು. ಆಟದ ಹೆಸರು ಹೌಸಿ ಅಂತೇಳಿ.
ಹಾಂ,
ಎಲ್ಲರೂ ಸೇರಿ ಇಲ್ಲೇ ಆಡ್ತಾ ಇದ್ದೀವಿ.
ಔಸಿ ಅಂತ ಅಂದ್ಬಿಟ್ಟು ಎಲ್ಲರೂ ಚೀಟಿ ಇಟ್ಕೊಂಡು ಆ ಚೀಟಿಗೆ ಚುಚ್ಚೋದು.
ಹೌಸಿ ಹೌಸಿ ಅಂತ ಹೇಳಿ. ಹಾ, ಚುಚ್ಚೋದು,
ಹೇಗೆ ಚುಚ್ಚೋದು ಒಂದ್ಸರಿ ತೋರಿಸಿ. ಇದಕ್ಕೆ ಚುಚ್ಚೋದು.
ಹೀಗೆ ಚುಚ್ಚೋದು.
ಅದು ಅದು ನಂಬರ್ ಬಂದ ಮೇಲೆ ಈ ಥರ ಈ ಥರ ಆಟ ಚುಚ್ಚೋದು.
ಹಾ, ಆಟ. ಹೌದು,
ಆಮೇಲೆ ಯಾರಿಗೆ ಹೆಚ್ಚು ಚುಚ್ಚಿರೋದು ಬರುತ್ತೆ ಅವರಿಗೆ ಒಂದು ಮನೆಯಲ್ಲಿ ಪುಟ್ಟದಾದ ಪ್ರೈಸನ್ನು ಕೊಟ್ಟು ಇದು ಮಾಡಿ ಸುಮ್ಮನೆ ಒಂದು ಆನಂದವಾಗಿ ಇದು ಆಡೋದು.
ಪ್ರೈಸ್ ಕೊಡ್ತೀವಿ.
ಇದು ದುಡ್ಡಿಲ್ಲ, ಏನೋ ಕಾಸೇನಿಲ್ಲ, ಇವರಿಗೆ ಒಂದು ಗಿಫ್ಟಾಗಿ ಕೊಡ್ತಕ್ಕದ್ದು.
ಸುಮ್ಮನೆ.
Fifty two.
Fifty two. No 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 no.
Fifteen.
One five one five. ಅದೇ ಹೋಗಲ್ಲ ಅಂದ್ರೆ ಅದನ್ನೇ. Five nine fifty nine. First time
Seventy nine.
A good boy. Good boy. ಇಲ್ಲ ಪತ್ರಿಕೆ ಕರೆಕ್ಟ್ ಆಗ್ತಿಲ್ಲ.
Ten seventy two.
Seven two seventy two. Chetan ಬಂದು ಹೋಗ್ಬಿಡ್ತೀನಿ.
Three zero thirty.
ఇప్పుడు చూసుకో, అక్కడ కనిపిస్తుంది, పెట్టాడు.
Three.
ಯಾರ್ದಾಯ್ತು ಫಸ್ಟು? ಇಲ್ಲ ಇಲ್ಲ, ಯಾರ್ದಾಯ್ತು?
One eight eighteen.
Seven fifty seven seventy two
Forty seven. Fifty seven. Seventy two.
eighty nine.
Eighty nine.
ಸರಿಯಾಗಿ.
ಇವರು ಸೆಕೆಂಡ್ ರೌಂಡಲ್ಲಿ ವಿನ್ ಆಗಿದ್ದಾರೆ, ಜಯಶಾಲಿಯಾಗಿದ್ದಾರೆ. ಶುಭಾಶಯಗಳು. First round second first round Kriti ಜಯಶಾಲಿಯಾಗಿದ್ದಾರೆ.
Second row.
ಅನುಷಾ ಅವರು ಕಾರ್ನರ್ ರೌಂಡು ಮೂರನೇದಲ್ಲೇ ಫಸ್ಟ್ ಪ್ರೈಸ್. ಅನುಷಾ ಅವರು ಮೂರನೇ ರೌಂಡಲ್ಲೇ ಗೆದ್ದಿದ್ದಾರೆ. ಶುಭಾಶಯಗಳು.
Four.
Twenty one thirty eight
Thirty eight. Fifty five.
ಇವರು ರೂಪಾ ಅವರು ನಾಲ್ಕನೇ ರೌಂಡಿನಲ್ಲಿ ಫುಲ್ ಮಾಡಿ ಭಾರಿ ಹ್ಯಾಪಿಯಾಗಿದ್ದಾರೆ. ವಿನ್ನರ್ ರೂಪಮ್ಮ. ಫುಲ್ ಮಾಡಿರೋದ್ರಿಂದ ಇವರಿಗೆ ವಿಜಯಶಾಲಿ ಎಂದು ಕರೆಯುತ್ತಿದ್ದಾರೆ. ಅರ್ಪಿತಾ ಅವರು ಸೆಕೆಂಡ್ ರೌಂಡ್ಲಿ ವಿನ್ನರ್ ಆಗಿದ್ದಾರೆ. ಜೈ. ರಿಯಾನ್ ಮೂರನೇ ರೌಂಡಲ್ಲಿ ವಿನ್ನರ್ ಆಗಿದ್ದಾರೆ. ಜೈ. ಶ್ರೀಕೃತಿ ಅವರು ಫುಲ್ ರೌಂಡಲ್ಲಿ ಮೂರನೇ ರನ್ ಆಗಿದ್ದಾರೆ. ಜೈ.
ಬರೀ ಜಿಂಕೆ ಬಿದ್ದೆ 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 ಎರ್ರ ಗೊಂಬಿಲಿದ್ದೆ, ದಾರಿ ಹಾಟು ಡೀಲಾಗೋಯ್ತು, ನಾನು ಲವ್ವಲ್ಲಿದ್ದೆ, ಸಿಂಗ ಸಾಗ ಇದ್ದೆ, ಉಲ್ಟಂ ಪಲ್ಟಾದೆ, ಹೆಂಗೆಂಗಿದ್ದೆ ಹೇಗಾಗೋದೆ, ಅಯ್ಯೋ ರಾಮ ರಾಮ. ಮ
ಬರ್ತದೆ ಆಟಗಳು ಯೋಚನೆ ಮಾಡ್ತಾರೆ ಅವನು.
ಓ ಒಲವೇ ನೀನೆಲ್ಲಿ, ಹುಳ ನಿನಗಿನ್ನಲ್ಲಿ, ನನ್ನ ನಿನ್ನೆಗಳು ನೀನೆ, ನಾಳೆಗಳು ನೀನೆ, ಎಂದೆಂದು ನೀನೇ ಸಖಿ ಆವರಿಸು.
ಒಟ್ನಲ್ಲಿ ನಮ್ಮ ಹತ್ರ ಒಂದು ಲೇಡಿ ಟೈಗರ್, ಒಂದು ಜೆಂಟ್ಸ್ ಟೈಗರ್ ಇದೆ. ಅವ್ನು ಕರಿಸ್ಮಾ. ನಾಳೆಗಳು ಎಲ್ಲೆಲ್ಲೂ ನೀನೇ ಸಖಿ.
ಜಸ್ಟ್ ಮಾತ್ ಮಾತಲ್ಲಿ ಲಾ.
ಲಾ. ಎಳೆಗಳು ನೂರಾರು, ಪಾವನ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು.
ನಾನು ಟಿಪ್ಸ್ ಹಾಗೆ
ಎಲೆಗಳು ನೂರಾರು, ಭಾವನ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು.
ಚಪ್ಪಾಳೆ ಚಪ್ಪಾಳೆ ಹೊಡಿರಿ.
ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಒಲವು ವ.
ವಸಂತ ಕಾಲ ಬಂದಾಗ ಮಾವು ಚಿಗರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮಗು ಮಂಗಳವಾದ್ಯ ಮೊಳಗಬೇಕು.
ಗುರಿ ಬೆನ್ನತ್ತು ನೇತಾರನು, ಗಾಳಿ ಮಾತಿನ ಬಜಾರು, ಸುದ್ದಿ ಸಾಗಿದೆ ಸುಮಾರು, ಪಾತ್ರದ ಪರಿಚಯ ಅರಿಯೋರು, ಆ ಬದುಕಿಗೆ ಇದೆ ಘನ ಹೆಸರು. ಹ್ಯಾಂಡ್ಸ್ ಅಪ್, ಇದು ಅನವರತ, ನಾ ಅಜ್ಞಾತ, ಇದೆ ವೇದಾಂತ, ಇದು ಚರಿತ್ರೆ ಸೃಷ್ಟಿಸುವ ಅವತಾರ.
Hands up, hands up.
ರಾ.
ಬೆಳ್ಳಿ ದೀಪ ನೀನವ.
ಒಂಗ ಚಂದ మామలాగా వంగి ಸುಸಿಂಡೆ ಗಾಂಧಾರಿ ಗಾಂಧಾರಿ ನೀ ಮರಿದಿ ಗಾಂಧಾರಿ ಚಂಗ ಚಂಗ ನೋ ಅಂತೆ ಸಲಿಂಡೆ ಡೇ.
तेरी मेरा दिल फिसल गया,
ಅಯ್ಯೋ, ಫಸ್ಟ್ ಟ್ಯೂನ್ ಹೇಳ್ಬಿಟ್ಟು ಆಮೇಲೆ ಆಡ್ಬಿಡೋದು.
मेरा दिल फिसल
ಯಾರೋ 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 ಇವನು, ಯಾರೋ ಇವನು, ಹಂಗೋ ಹಿಂಗೋ ಹೆಂಗೋ ಇದ್ದೆ ಹಿಂಗಾಗೋದೆ ನೋಡೋ. ಅಣ್ತಮ್ಮ ಅಣ್ತಮ್ಮ ಎದೆಯ ಮ್ಯಾಲೆ ಎಳ್ಳು ನೀರು ಬಿಟ್ಟು ಹೋದ್ಲು ನೋಡೋ. ಅಣ್ತಮ್ಮ ಅಣ್ತಮ್ಮ ಮ.
ಮಾಮ. ರಾಮನಳ್ಳಿ ತೋಟದಲ್ಲಿ ನಮ್ಮನೆಂದು ಅರಳಿದಳು. ಓ ಓ ಓ, ನಾವು ఒకటి ಅಷ್ಟೇ ಓ. సామంతముగల సతికి శ్రీమంతుడనకు పతినోయ్. సామంతముగల సతికి శ్రీమంతుడనకు పతినోయ్. సతిపతి కోరే వలమే.
ಮನಸ್ಸು ಮನಸ್ಸು
ರಾ.
అంకితం నా ప్రతీక్షణం.
ಮಾ ನಾ ರಾ ಎಲ್ಲ.
मेरे सवालों का जवाब दो दो ना.
ರಕ್ಕಮ್ಮ ರಾ ರಾ ರಕ್ಕಮ್ಮ ಎಕ್ಕ ಸಕ್ಕ ಎಕ್ಕ ಸಕ್ಕ ರಕ್ಕ ಸಕ್ಕ ಕಾ. ವಸಂತ ಕಾಲ ಬಂದಾಗ.
ಪ್ರಿಯ ವೀಕ್ಷಕರೇ, ಬಲಗಡೆ ಕಾಣ್ತಿರತಕ್ಕಂತಹ ಮಗುವನ್ನು ಜೊತೆಯಲ್ಲಿ ನಿಲ್ಲಿಸಿಕೊಂಡು ಕಾಣ್ತಿರ್ತಕ್ಕಂಥ ದಂಪತಿಗಳು ಅಶ್ವಿನಿ ರಘುನಂದನ್. ಎಡಗಡೆಯಲ್ಲಿ ಕಾಣಿಸ್ತಕ್ಕಂಥ ಫೋಟೋ ಕೃಷ್ಣಮೂರ್ತಿ ಜನಾರ್ದನ್, ಅಶ್ವಿನಿಯವರ ತಂದೆ. ಬಲಗಡೆ ಕಾಣಿಸ್ತಕ್ಕಂಥವರು ಶ್ರೀಪತಿ ಜನಾರ್ದನ್, ಇವರ ಅಶ್ವಿನಿಯವರ ಚಿಕ್ಕಪ್ಪ. ಇವರು ಚಾಮರಾಜಪೇಟೆಯಲ್ಲಿ ಒಂಬತ್ತನೇ ಕ್ರಾಸಿನಲ್ಲಿ ಬೇಕರಿಯನ್ನು ನಡೆಸುತ್ತಾ ಇದ್ದಾರೆ. ಅಶ್ವಿನಿ ರಘುನಂದನ್ ಅವರು ನಮ್ಮ ಅಪಾರ್ಟ್ಮೆಂಟ್ನಲ್ಲಿ ಇದ್ದಾರೆ. ಅವರ ಮನೆಗೆ ಹೊಸ ವರ್ಷಕ್ಕೆ ನಮ್ಮೆಲ್ಲರನ್ನು ಸ್ವಾಗತ ಮಾಡಿದ್ದಾರೆ. ನಾವೆಲ್ಲ ಹೋಗಿ ಹೊಸ ವರ್ಷವನ್ನು ಅವರ ಮನೆಯಲ್ಲಿ ಆಚರಿಸಿದ್ದೇವೆ. ಬನ್ನಿ.
ಹೊಸ ವರ್ಷದೊಂದಿಗೆ ಹರ್ಷದ ಮಾತಾಡೋಣ ಬನ್ನಿ. ಇವರ ಕಿರು ಪರಿಚಯ ಮಾಡಿಸೋಣ ಬನ್ನಿ. ಇವರು ಎಡಗಡೆ ಕಾಣಿಸ್ತಿರ್ತಕ್ಕಂಥವರು ಶ್ರೀ ಅಶ್ವಿನಿಯವರ ಚಿಕ್ಕಪ್ಪ ಮತ್ತು ಬಲಗಡೆ ಕಾಣಿಸ್ತಿರ್ತಕ್ಕಂಥವರು ಅಶ್ವಿನಿಯವರ ತಂದೆ ಕೃಷ್ಣಮೂರ್ತಿ ಜನಾರ್ದನ್. ಇವರು ಚಾಮರಾಜಪೇಟೆಯಲ್ಲಿ ಬೇಕರಿಯನ್ನು ನಡೆಸತಕ್ಕಂಥ ಒಂದು ಶೋವನ್ನು ತೋರಿಸ್ತೇವೆ ಬನ್ನಿ. ಇವಾಗ ಕೇಕು ತಂದಿದ್ರಲ್ಲ, ಇದು ಹೆಸರೇನಂದ್ರಿ?
ಹಾಂ,
ಕೇಕ್ ಹೆಸರು?
Chocolate truffle cake.
ನಿಮ್ಮ ಅಂಗಡಿದು?
ಹೌದು.
ಚಾಮರಾಜಪೇಟೆ.
ಹೌದು, ಚಾಮರಾಜಪೇಟೆ ಅಯ್ಯಂಗಾರ್ಸ್ ಬೇಕರಿ.
ಹಾಂ.
ಐವತ್ತು ವರ್ಷದಿಂದ ಇದೆ. Since sixteen nineteen sixty nine.
ಹಾಂ. ಹಾಂ, ನಿಮ್ಮ ತಂದೆಯವರ ಹೆಸರು?
ಕೃಷ್ಣಮೂರ್ತಿ ಜನಾರ್ದನ್ ಅಂತ.
ಕೃಷ್ಣಮೂರ್ತಿ ಜನಾರ್ದನ್. ಕಾ
ನಮ್ಮ ತಾತ ಶುರು ಮಾಡಿದ್ದು ಬೇಕ್ರಿನ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ.
ಹ್ಞೂ
ಸೊ ಐವತ್ತೈದು ವರ್ಷ ಆಗಿದೆ ಈಗ.
ನೈ
ಬೇಕ್ರಿ.
ಐವತ್ತೈದು ವರ್ಷ ಆಗಿದೆ.
ಹಾಂ.
ಅಲ್ಲಿಂದ ಎಲ್ಲರಿಗೂ ಶುಭ ಆಗಲಿ. ಮತ್ತು ಎಲ್ಲರೂ ನಮ್ಮ ತಾತ ಅವ್ರ ಬೇಕ್ರಿ, ತಂದೆ ಅವರ ಬೇಕ್ರಿಯವ್ರದ್ದು ಕೇಕ್ ತಿನ್ನಲಿ, ಎಲ್ಲರೂ ಖುಷಿ ಪಡಲಿ ಅಂತ.
ನಮ್ಮ ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಪ್ಪನೂ ನಮ್ಮ ತಂದೆಯವ್ರ ಜೊತೆ ಒಟ್ಟಿಗೆ.
ಜೊತೆಯಲ್ಲಿ ಅನ್ಯೋನ್ಯವಾಗಿ ಬೇಕ್ರಿ ಮಾಡ್ಕೊಂಡಿದ್ದಾರೆ.
ಆ, ಶ್ರೀಪತಿ ಅಂತ ಅವ್ರ ಹೆಸರು. ಹ್ಞೂ.
ಆ ನಿಮ್ಮ ತಂದೆಯವರ ಮಾಡಿರ್ತಕ್ಕಂಥ ಬೇಕ್ರಿ ಕೇಕನ್ನು ನಮ್ಮ ಅಪಾರ್ಟ್ಮೆಂಟ್ಲಿರ್ತಕ್ಕ ಸ್ನೇಹಿತರು ತಿನ್ನಲಿ ಅಂದ್ಬಿಟ್ಟು ಎಲ್ಲ ತೊಗೊಂಬಂದು ಹ್ಯಾಪಿ ನ್ಯೂ ಇಯರ್ ಕೊಟ್ಟಿದ್ದೀರಿ. ನಿಮಗೆ ಶುಭವಾಗಲಿಮ್ಮ, ಧನ್ಯವಾದಗಳು.
ಆಯ್ತು, thank you.
Thank you, thank you. Bakery proprietor Krishnamurthy Janardhan and Sripathi Janardhan, welcome to Iyengar's Bakery, Chamarajpet ninth cross, Iyengar Bakery. Thank you. ಪ್ರಿಯ ವೀಕ್ಷಕರೇ, ಬನ್ನಿ ನಮ್ಮ ಬೇಕರಿಗೆ. ಶುಚಿಯಾಗಿ ರುಚಿಯಾಗಿ ಮಾಡ್ತಕ್ಕಂಥ ಪದಾರ್ಥವನ್ನು ಕೊಡುತ್ತಿದ್ದೇವೆ. ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಚಾಮರಾಜಪೇಟೆ ninth cross, Bengaluru. Proprietor Krishnamurthy Janardhan, Sripathi Janardhan. ಈಗ ನೋಡಿ, ನಮ್ಮ ಬೇಕರಿಯಲ್ಲಿ ಮಿಷನ್ನಿನಲ್ಲಿ ಮೈದಾವನ್ನು ಉಜ್ಜಿಸುತ್ತೇವೆ. ಅನಂತರ ಕೇಕನ್ನು ಮಿಷನ್ನಿನಲ್ಲಿ ನಾವು ಉಜ್ಜಿಸುತ್ತೇವೆ. ಬ್ರೆಡ್ಡು ಮತ್ತು ರಸ್ಕನ್ನು ನಾವು ಮಿಷನ್ನಿನಲ್ಲಿ ಕಟರ್ನಲ್ಲಿ ಹಾಕಿ ಕಟ್ ಮಾಡಿ ಒಳ್ಳೆಯ ಪ್ಯಾಕ್ ಮಾಡಿ ಕೊಡುತ್ತೇವೆ. ಎಲ್ಲವನ್ನೂ ನಮ್ಮ ಬೇಕಿಂಗ್ ಡೀಸೆಲ್ ಓವನ್ನಲ್ಲೇ ನಾವು ಮಾಡತಕ್ಕಂಥದ್ದು. ಬನ್ನಿ, ನಮ್ಮ ಕೇಕ್ ಶೋವನ್ನು ನೋಡಿ. ಹ್ಯಾಪಿ ನ್ಯೂ ಇಯರಿಗೆ ಮಾಡುತ್ತೇವೆ, ಬರ್ತ್ಡೇಗೆ ಮಾಡುತ್ತೇವೆ. ನಿಮ್ಮ ಮನೆಯಲ್ಲಿ ಯಾವುದಾದರೂ ಮದುವೆ ಸಮಾರಂಭಗಳು ಇದ್ದರೆ ನಾವು ಕೇಕನ್ನು ಮಾಡಿಕೊಡುತ್ತೇವೆ. ನಮ್ಮಲ್ಲಿ butter cake, cream cake, chocolate cake, pastry cake ಮುಂತಾದ ಕೇಕುಗಳನ್ನು ನಾವು ಮಾಡುತ್ತೇವೆ. ನೀವು ಒಮ್ಮೆ ಭೇಟಿ ಕೊಡಿ. ಚಾಮರಾಜಪೇಟೆ ನೈನ್ತ್ ಕ್ರಾಸ್ನಲ್ಲಿ ನಮ್ಮ ಬೇಕ್ರಿ ಅಯ್ಯಂಗಾರ್ ಬೇಕ್ರಿ. ಬನ್ನಿ. ಇದು ಕೋಲ್ಡ್ ಫ್ರಿಡ್ಜ್. ಇಲ್ಲಿ ಪೇಸ್ಟ್ರಿ ಆಗಿರ್ತಕ್ಕಂಥ ಪದಾರ್ಥಗಳನ್ನು ಇಟ್ಟಿರುತ್ತೇವೆ. ಐಸ್ ಕ್ರೀಮ್ ಹಾಕಿ ಮಾಡಲಾಗುತ್ತದೆ. ನೀವು ಒಮ್ಮೆ ಸವಿದು ಆನಂದಿಸಿ, ಆನಂತರ ನಿಮ್ಮ ಮನೆಗೆ ನೀವು ತೆಗೆದುಕೊಂಡು ಹೋಗಿ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಇಂದು ಹೊಸ ವರ್ಷವಾದ್ದರಿಂದ ಎಲ್ಲರೂ ನಮ್ಮ ಮಗಳ ಮನೆಗೆ ಬಂದು ಆ ಆನಂದವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ದರಿಂದ ನಾವು ನಿಮಗೆ ವಿಡಿಯೋ ಮೂಲಕ ನಮ್ಮ ಬೇಕರಿಯಲ್ಲಿ ಮಾಡತಕ್ಕಂಥ ಕೆಲವು ಪದಾರ್ಥಗಳನ್ನು ತೋರಿಸಿದ್ದೇವೆ. ನಮ್ಮಲ್ಲಿ ರಸ್ಕ್ ಮತ್ತು ಕೇಕ್ ಎಲ್ಲ ಅತ್ಯುತ್ತಮ ಪದಾರ್ಥ ದೊರೆಯುತ್ತದೆ. Welcome. Ashwini Raghunandan ಅವರು ತಮ್ಮ ಮನೆಯಲ್ಲಿ ಹೊಸ ವರ ಹೊಸ ವರ್ಷವನ್ನು ಆಚರಿಸುತ್ತಿದ್ದಾರೆ. ನಮ್ಮೆಲ್ಲರನ್ನು ಸ್ವಾಗತ ಮಾಡಿದ್ದಾರೆ. ನಾವು ಇವರ ಮನೆಗೆ ಹೋಗುತ್ತಾ ಇದ್ದೇವೆ. ಬನ್ನಿ, ಎಲ್ಲರಿಗೂ ವಿಡಿಯೋ ಮೂಲಕ ಸ್ವಾಗತ ಸುಸ್ವಾಗತ. ಹೊಸ ವರ್ಷಕ್ಕೆ ತಮ್ಮೆಲ್ಲರಿಗೂ ವಿಡಿಯೋ ಮೂಲಕ ಸ್ವಾಗತವನ್ನು ನಾನು ಬಯಸುತ್ತಾ ಇದ್ದೇನೆ. ಬನ್ನಿ, ಸ್ವಾಗತ ಸುಸ್ವಾಗತ.
ಆಂಟಿ, ಸಂಕೇತ ಆಂಟಿ.
ನಮ್ಮ ಪ್ರೀತಿಯ ವೀಕ್ಷಕರಿಗೆ ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವು ಕೇಕ್ ಕಟ್ ಮಾಡುತ್ತೇವೆ, ನೀವು ನೋಡಿ ಆನಂದಿಸಿ. ನಿಮ್ಮ ಮನೆಯಲ್ಲೂ ಆ ಎಲ್ಲರೂ ದೇವರು ಆರೋಗ್ಯ ಭಾಗ್ಯ ಕೊಡಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಹೊಸ ವರ್ಷದ ಶುಭಾಶಯಗಳು ಒಂದಿಗೆ.
ಹಾಂ, ಆಫ್ ಮಾಡಿ. Happy new year, happy new year, happy new year. ಹಾಂ ಹಾಂ happy new year.
ಮಾಮ ಆ ಏಜಲ್ಲಿ ಇಷ್ಟು ಹೇಳ್ತಿದ್ರೆ ನೀವು ಯಾರು ಮಾಡಲಿಲ್ಲ ಅಂದ್ರೆ.
Two, three, four, five, six, seven, eight, nine, ten, eleven, twelve, thirteen, fourteen, fifteen.
Happy new year. ಇದು ಯಾವ ಕೇಕ್ ಇದು? ಯಾವ ಕೇಕ್ ಇದು? ಟ್ರಪ್ಪನ್, ಟ್ರಫಲ್ ತಂದಿರೋದು ಚಾಮರಾಜಪೇಟೆ. ಕೇಕು ಹ್ಯಾಪಿ ಅನ್ನೋ ಕೇಕ್ ತಿಂತಾವ್ ನೋಡಿ. ಇವ್ರ ತಾತ ಅಂಗಡಿ ಕೇಕು <laughs> ಸೂಪರು ಸೂಪರು. ಈಗ ಇಂಡಿಯಲ್ಲಿ ಚೆನ್ನಾಗಿರ್ತದೆ ಕೇಕು, ಅಮೇರಿಕಲ್ಲಿ ಚೆನ್ನಾಗಿರ್ತದೆ ಕೇಕು?
America, Australia.
America Australia ಚೆನ್ನಾಗಿರ್ತದೆ. ಇಂಡಿಯಲ್ಲಿ
ಅಲ್ಲಿ ಕೇಕ್ಸ್ ಸಿಗಲ್ಲ. ಕೇಕ್ಸ್ ಹೆಂಗ್ ಚೆನ್ನಾಗಿರುತ್ತೆ?
ಕೇಕ್ ಸಿಗಲ್ವಾ?
ಅಲ್ಲಿ ಸಿಗೋದು ಬರೀ ಚೀಸ್ ಕೇಕ್ಸು.
Cheese cakes.
ನನಗೆ ಒಂದ್ ಒಂದ್ ಪೀಸು ತಿನ್ನಕ್ಕಾಗ್ಲಿಲ್ಲ.
ಅಯ್ಯ, ಟೇಸ್ಟ್ ಇಲ್ಲಿದೆ, ಇಲ್ಲಿದೆ ಚೆನ್ನಾಗಿರ್ತದೆ ಟೇಸ್ಟ್. ಇಂಡಿಯಾದ ಕೇಕ್ ಟೇಸ್ಟ್.
ಇಂಡಿಯಾದ ಬೆಸ್ಟ್ ಕೇಕ್.
ಹಾಂ,
ಇಂಡಿಯಾದ ಇಂಡಿಯಾದ ಮಾತ್ರ ಬೆಸ್ಟ್ ಕೇಕ್ಸ್ ಮಾಡ್ತಾರೆ.
ಇಂಡಿಯಾದ best cake, super cake. Okay okay ಪಪ್ಪುಟ, thank you. ನಿನ್ನ ಹೆಸರು ಅಭಿನವ್ ಅಲ್ಲ? ಅಭಿನವ್. ಬಿಂದು ಬಿಂದು ತೊಳೆದು ಇಡಿ ಇಡಿ ತೊಳೆದು.
ಮ್ಯಾಂಗೋ ಆರೆಂಜ್ ಜ್ಯೂಸು ಬಿಂದು. ಹಾಂ, ಎಲ್ಲರಿಗೂ
దమ్ముంటే పట్టుకో.
ಹೇಗಿದೆ cake? Super cake. Okay
ఏ ఫుల్ సినిమాలో ఉన్నాడు. సినిమా మొత్తం వాడి గురించే.
Roopamma, cake ఎలాగుంది రూపమ్మ? Super super.
ఏందిలా వాడు దీని నుంచే వాడే లైక్ స్మగ్లింగ్ స్టాప్ చేయాలనుకుంటున్నాడు.
ಎಲ್ಲರೂ ಕೇಕು ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಎಲ್
ನನ್ನ ಫ್ರೆಂಡ್ ಇದೇನೋ ಗೋವಾ ಮೆಕ್ಸಿಕನ್ ಚಿಲ್ಲಿ ಫ್ಲೇವರ್ ಅಂತ ಇದೆ. ನಾವು ಹಾಕ್ತೀನಿ ಬೇಕಾದ್ರೆ
ಯಾವುದಿದ್ದು ತೋರಿಸೋದು ಚಿತ್ರನ? ಓಹೋ ಹೋ, Goa
Goa and Mexican chilli flavour ಅಂತ ಇದೆ.
ಚಾಕ್ಲೇಟು ಹೆಸರು.
ಹಾ ಹಾ ಹರ್ಷಿ
ಓಕೆ ಓಕೆ, ಇದು ನಾವು ಕೇಳಿರೋದು ಹೊಸ ಚಾಕ್ಲೇಟು.
ಏನೋ ಡಿಫ್ರೆಂಟ್ ಆಗಿದೆ ಅನ್ಸ್ತು.
ಇವಾಗ ಕೇಕು ತಂದಿದ್ರಲ್ಲ, ಇದು ಹೆಸರೇನಂದ್ರಿ ಕೇಕ್ ಹೆಸರು?
ಹಾ, Chocolate truffle cake.
ನಿಮ್ಮ ಅಂಗಡಿದು ಚಾಮರಾಜಪೇಟೆ.
ಹೌದು ಹೌದು, ಚಾಮರಾಜಪೇಟೆ ಅಯ್ಯಂಗಾರ್ಸ್ ಬೇಕರಿ.
ಹಾಂ
ಐವತ್ತು ವರ್ಷದಿಂದ ಇದೆ, since sixteen nineteen sixty nine.
ಹಾಂ ಹಾಂ, ನಿಮ್ಮ ತಂದೆಯವ್ರ ಹೆಸರು?
ಕೃಷ್ಣಮೂರ್ತಿ ಜನಾರ್ದನ್ ಅಂತ.
ಕೃಷ್ಣಮೂರ್ತಿ ಜನಾರ್ದನ್ ಕಾ
ನಮ್ಮ ತಾತ ಶುರು ಮಾಡಿದ್ದು ಬೇಕ್ರಿನ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ.
ಹ್ಞೂ
ಸೊ ಐವತ್ತೈದು ವರ್ಷ ಆಗಿದೆ ಈಗ ಬೇಕ್ರಿ.
ನೈ ಐವತ್ತೈದು ವರ್ಷ ಆಗಿದೆ.
ಹಾಂ,
ಅಲ್ಲಿಂದ ಎಲ್ಲರಿಗೂ ಶುಭ ಆಗಲಿ. ಮತ್ತು ಎಲ್ಲರೂ ನಮ್ಮ ತಾತ ಅವ್ರ ಬೇಕ್ರಿ, ತಂದೆ ಅವರ ಬೇಕ್ರಿಯವ್ರದ್ದು ಕೇಕ್ ತಿನ್ನಲಿ, ಎಲ್ಲರೂ ಖುಷಿ ಪಡಲಿ ಅಂತ
ನಮ್ಮ ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಪ್ಪನೂ ನಮ್ಮ ತಂದೆಯವ್ರ ಜೊತೆ ಒಟ್ಟಿಗೆ, ಆ, ಶ್ರೀಪತಿ ಅಂತ ಅವ್ರ ಹೆಸರು.
ಜೊತೆಯಲ್ಲಿ ಅನ್ಯೋನ್ಯವಾಗಿ ಬೇಕ್ರಿ ಮಾಡ್ಕೊಂಡಿದ್ದಾರೆ. ಆ ನಿಮ್ಮ ತಂದೆಯವರ ಮಾಡಿರ್ತಕ್ಕಂಥ ಬೇಕ್ರಿ ಕೇಕನ್ನು ನಮ್ಮ ಅಪಾರ್ಟ್ಮೆಂಟ್ಲಿರ್ತಕ್ಕ ಸ್ನೇಹಿತರು ತಿನ್ನಲಿ ಅಂದ್ಬಿಟ್ಟು ಎಲ್ಲ ತೊಗೊಂಬಂದು ಹ್ಯಾಪಿ ನ್ಯೂ ಇಯರ್ ಕೊಟ್ಟಿದ್ದೀರಿ. ನಿಮಗೆ ಶುಭವಾಗಲಿಮ್ಮ, ಧನ್ಯವಾದಗಳು. Thank you, thank you. ಪ್ರಿಯ ವೀಕ್ಷಕರೇ, ಹೊಸ ವರ್ಷದ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. H N Keshavan Hulkal YouTube channel. ಧನ್ಯವಾದಗಳು.